ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ರೋಹಿಣಿ, israelನಿಂದ ಮಾತಾಡ್ತಾ ಇದ್ದೀನಿ. ಆ, ನಾನು ಆ ರೋಡಿಂದ ಬರ್ತಾ ಇದ್ನಾ, ನನಗೆ ಇಲ್ಲೊಂದು ತುಂಬ ವಿಶೇಷವಾದ ಒಂದು ಹೂ ಕಾಣಿಸ್ತು. ಅದಕ್ಕೆ ನಾನು ಹೆಸರಿಡ್ತೇನೆ ಗಂಟೆ ಹೂ ಅಂತ. ಅಂದರೆ ಅದು ಗಂಟೆ, ನಮ್ಮದು ದೇವಸ್ಥಾನದ ಗಂಟೆ ಹೇಗೆ ಉಂಟು ಹಾಗೇನೇ ಆ ಹೂ ಉಂಟು. ಸೊ ನಾನು ಅದಕ್ಕೆ ಹೆಸರಿಡ್ತಾ ಇದ್ದೇನೆ ಗಂಟೆ ಹೂ ಅಂತ. ಆ, ಬನ್ನಿ ಬನ್ನಿ ಹೋಗಿ ನೋಡೋಣ ಹೂ ಹೇಗಿದೆ ಅಂತ. ನೋಡಿ, ಇದೇ ಹೂ, ಎಷ್ಟು ಚಂದ ಉಂಟಲ್ಲ ನೋಡಿ. ಇದರ ಒಳಗಡೆ ಸಣ್ಣದು ಗಂಟೆ ಸಹ ಬಡಿಯುವಂಥದ್ದು, ಎಂತ ಗಂಟೆ ಉಂಟು ಅದು ಸಹ ಉಂಟು ಇಲ್ಲಿ. ಎಷ್ಟು ಚಂದ ಉಂಟಲ್ಲ, ನನಗಂತೂ ಖುಷಿ ಆಯ್ತು ಈ ಹೂ ನೋಡಿ. ನೋಡಿ ಕಾಣ್ತದಲ್ವ ನಿಮಗೆಲ್ಲ? ವಾವ್, ಎಂತ ಪಾಶ್ ಉಂಟು ನೋಡಿ ಅಂತೆ ಅದು. ನನಗಂತೂ ಖುಷಿ ಆಯ್ತು ಅದನ್ನು ನೋಡಿ. ನಿಮಗೆ ಸಹ ಖುಷಿ ಆಯ್ತು ಅಂತ ನಾನು ಅನ್ಕೊಳ್ತೀನಿ. ಅದೊಂದು ಅಪರೂಪದ ಹೂ ಅಲ್ವಾ? ಆಯಿತು, israelನಲ್ಲಿ ಈ ಹೂವನ್ನು ನೋಡೇ ಇಲ್ಲ, ಇವತ್ತೇ ನಾನು ನೋಡುದು. ಓ, ಎಷ್ಟು ಚಂದ ಉಂಟಂದ್ರೆ, ನಾನು ಅದು ಅಷ್ಟು ದೂರದಿಂದ ನೋಡುವಾಗ ನನಗೆ ಅನಿಸ್ತು, ಓ ನಿಮಗೆ ಖಂಡಿತ ಈ ಹೂವನ್ನು ತೋರಿಸ್ಬೇಕು ಅಂತ. ಅಷ್ಟು ಚಂದ ಉಂಟು ಇದು ಹೂವು ನೋಡಿ. <laughs> ಇದಕ್ಕೆ ನಾನೇ ಇಟ್ಟೆ ನಮ್ಮದು ದೇವಸ್ಥಾನದ ಗಂಟೆ ಹೂವು ಅಂತ. ಹಾಗೇನೇ ಇಲ್ವಾ, ಇಲ್ಲಿ ಒಳಗಡೆ ಗಂಟೆ ನುಟ್ಟಿದ್ದಾರೆ ಬಡಿಲಿಕ್ಕೆ ನೋಡಿ. ಓಕೆ, ಇದು ಗಂಟೆ ಹೂ ಹೇಗಿತ್ತು ಅಂತ ಎಲ್ಲರೂ ಕಮೆಂಟ್ ಮಾಡಿ ನನಗೆ. ಓಕೆ, thank you, bye. ನನ್ನ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ.